Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಲವಂಗದಲ್ಲಿ ನಾನು ಸುಮಾರು ವೀಡಿಯೋಸ್ ಮಾಡಿದ್ದೀನಿ. ಸೊ ಲವಂಗದಿಂದ ಹೀಗೆ ಮಾಡಿದ್ರೆ ನಮ್ಮ ಸಾಲದ ಸಮಸ್ಯೆಗಳು, ಹಣದ ಸಮಸ್ಯೆಗಳು, ಶತ್ರು ಬಾಧೆಗಳು ಎಲ್ಲನೂ ದೂರ ಆಗುತ್ತೆ. ಹಣನ ಆಕರ್ಷಣೆ ಮಾಡೋದಕ್ಕೆ ಲವಂಗನ ಹೇಗೆ ಬಳಸಬೇಕು, ರಾಜಯೋಗದಂತಹ ಜೀವನ ಪಡೆಯೋದಕ್ಕೆ ಲವಂಗನ ಯಾವೆಲ್ಲ ಪರಿಹಾರಗಳನ್ನ ನಾವು ಪಾಲಿಸ್ಬೇಕಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಕಷ್ಟಗಳು ಮನುಷ್ಯಗೆ ಬರದೆ ಮರಕ್ಕೆ ಬರುತ್ತೆ ಅಂತ ಗಾದೆ ಮಾತಿದೆ. ಸೊ ಅದೆಲ್ಲರಿಗೂ ಗೊತ್ತೇ ಇದೆ. ಆದರೆ ಅದೇ ಕಷ್ಟಗಳು ಬೆಟ್ಟದಷ್ಟಾದಾಗ ಕೆಲವು ಪರಿಹಾರ ಹಾಗೂ ದೇವರ ಮೊರೆನ ಹೋಗಲೇಬೇಕಾಗುತ್ತೆ. ನಮ್ಮ ಮನೆಯಲ್ಲೇ ಇರುವ ಕೆಲವೊಂದು ವಸ್ತುಗಳು ಉಪಯೋಗಿಸ್ಕೊಂಡು ಹೇಗೆ ನಾವು ಅದರಿಂದ ಎಲ್ಲ ಪಾರಾಗ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಕುಜ ಹಾಗೆ ಶುಕ್ರನಿಗೆ ತುಂಬ ಪ್ರಿಯವಾಗಿರೋ ವಸ್ತು ಅಂದರೆ ಅದು ಲವಂಗ. ನೀವು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ತಪ್ಪದೇ 2 ಲವಂಗನ ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ಹೋಗಿ ಅಥವಾ ಬಾಯಲ್ಲಿ ಹಾಕ್ಕೊಂಡು ಹೋಗಿ. ಇದರಿಂದ ಆ ದಿನ ಎಲ್ಲ ನೀವು ಮಾಡೋಂಥ ಕೆಲಸ ಯಶಸ್ಸು ಸಿಗುತ್ತೆ, ಹಾಗೆಯೇ ಧನಲಾಭ ಕೂಡ ಸಿಗುತ್ತೆ. ಕುಜ ಶುಕ್ರನ ಕೃಪೆಯಿಂದ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಕೂಡ ಕೂಡಿ ಬರುತ್ತೆ. ಯಾವುದಾದ್ರೂ ಶುಕ್ರವಾರ ದಿನ 5 ಲವಂಗ ಅಥವಾ 5 ಕವಡೆಗಳನ್ನ ತೆಗೆದುಕೊಂಡು ಒಂದು ಚಿಕ್ಕ ಕೆಂಪು ಬಟ್ಟೆ ತೊಗೊಳ್ಬೇಕು. ಅದರಲ್ಲಿ ಕಟ್ಟಿ ದೇವ್ರ ಮನೇಲಿಟ್ಟು ಲಕ್ಷ್ಮೀ ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಬೇಕು. ತುಪ್ಪದ ದೀಪ ಹಚ್ಚಿ ನೈವೇದ್ಯ ಇಡಬೇಕು. ಅದಾದಮೇಲೆ 5 ಲವಂಗ ಹಾಗೂ ಆ ಒಂದು ಕವಡೆ ಮೂಟೆ ಇರುತ್ತಲ್ವ, ಅದರ ಸಮೇತ ಬೀರುನಲ್ಲಿ ಎತ್ತಿಟ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಮನೆಗೆ ಅನೇಕ ಮಾರ್ಗಗಳಲ್ಲಿ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ವಿಪರೀತ ಅನಾವಶ್ಯಕ ಖರ್ಚುಗಳಿದ್ದರೆ ಕಡಿಮೆ ಆಗುತ್ತೆ. ಮನೆಯಲ್ಲಿ ಎಷ್ಟೇ ಸಂಪಾದನೆ ಮಾಡಿದ್ರು ಹಣ ನಿಲ್ತಿಲ್ಲ ಅಂದರೆ ತಪ್ಪದೇ ಈ ಕೆಲಸ ಮಾಡಿ, ಶುಕ್ರವಾರ ಮಾಡಿ ನೋಡಿ. ಮಹಾಲಕ್ಷ್ಮಿ ಅನುಗ್ರಹ ಈ ಒಂದು ತಂತ್ರದಿಂದ ನಮಗೆ ಸಿಗುತ್ತೆ. ಯಾವುದಾದ್ರೂ ಒಂದು ಮಂಗಳವಾರ ಅಥವಾ ಶನಿವಾರ ದಿನ ಆಂಜನೇಯ ಸ್ವಾಮಿ ಫೋಟೋ ಮುಂದೆ ಹನುಮಾನ್ ಚಾಲೀಸ ಓದಿ ನಂತರ ಸಾಸಿವೆ ಎಣ್ಣೆಯಿಂದ ಒಂದು ದೀಪನ ಬೆಳಗಿಸಿ ಆ ದೀಪಕ್ಕೆ 2 ಲವಂಗನ ಭಕ್ತಿಯಿಂದ ಹಾಕಿ ಹೀಗೆ ಮಾಡಿದ್ರೆ ನಿಮಗಿರೋ ಎಲ್ಲ ಕಷ್ಟಗಳು ಬೇಗನೆ ದೂರ ಆಗುತ್ತೆ. ಮನಸ್ಸಿನಲ್ಲಿ ಏನಾದರೂ ಭಯ ಇದ್ದರೆ ದೂರ ಆಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ನಿಮಗೆ ತೊಂದರೆ ಕೊಡ್ತಾರಂಥ ಶತ್ರುಗಳು ಕೂಡ ನಿಮಗೆ ಶರಣಾಗ್ತಾರೆ. ಕಣ್ದೃಷ್ಟಿ ಹೆಚ್ಚಾಗಿದ್ದರೆ, ನಿಮ್ಮ ವಿರುದ್ಧ ಪಿತೂರಿ ಏನಾದರೂ ನಡೆಸ್ತಾ ಇದ್ದರೆ, ನೆಗೆಟಿವ್ ಎನರ್ಜಿ ಸುತ್ತ ಜಾಸ್ತಿ ಆಗಿದ್ದರೆ ಈ ಒಂದು ದೀಪಾರಾಧನೆಯಿಂದ ದೂರ ಆಗಿ, ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಎಲ್ಲನೂ ದೂರ ಆಗುತ್ತೆ. ಹಾಗೆ ಅದೃಷ್ಟ ಕೂಡ ಕುಲಾಯಿಸುತ್ತೆ, ಆಂಜನೇಯರ ಒಂದು ರಕ್ಷಣೆ ಕೂಡ ನಮಗೆ ಸಿಗುತ್ತೆ. ಹಾಗೆ ಮಂಗಳವಾರ ದಿನ ಮನೆ ಸಮೀಪ ಇರೋವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೂಡ ಈ ಒಂದು ದೀಪಾರಾಧನೆ ಮಾಡ್ಬೋದು. ಇದರಿಂದ ಫಲ ಬೇಗನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಯಾವಾಗೂ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಮಾಡಬೇಕಾದ್ರೆ ಗುಲಾಬಿ ಹೂಗಳನ್ನು ಮನೆಗೆ ತಂದಿದ್ದರೆ ಆ ಗುಲಾಬಿ ಹೂಗಳನ್ನು ಮಹಾಲಕ್ಷ್ಮೀ ದೇವಿಗೆ ಅರ್ಪಿಸಬೇಕಾದ್ರೆ ಮರೆಯದೆ 2 ಲವಂಗನ ಸೇರಿಸಿ ಮಹಾಲಕ್ಷ್ಮೀ ದೇವಿಗೆ ಅರ್ಪಿಸಿ. ಇದರಿಂದ ಹಣದ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ದೂರ ಆಗಿ ನಾವು ರಾಜರಂತೆ ನೀವು ಹಣ ಐಶ್ವರ್ಯ ಎಲ್ಲನೂ ತಾಯಿ ಮಹಾಲಕ್ಷ್ಮಿ ನಮಗೆ ಅನುಗ್ರಹ ಕೊಡ್ತಾರೆ. ಇನ್ನು ಎಷ್ಟೋ ಜನರಿಗೆ ಈ ರಹಸ್ಯ ಗೊತ್ತಿರೋದಿಲ್ಲ. ಜಾತಕ ದೋಷಗಳು, ನವಗ್ರಹ ದೋಷಗಳು ಹೆಚ್ಚಾಗಿದ್ದರೆ ಶನಿವಾರ ದಿನ 9 ಲವಂಗಗಳನ್ನ ಯಾರಿಗಾದರೂ ನಿಮ್ಮ ಕೈಯಿಂದ ದಾನ ನೀಡಬೇಕು. ಸೊ ಆದರೆ ಕೆಲವರು ದಾನನ ಪಡೆಯೋದಿಲ್ಲ. ಅದಕ್ಕೆ ಬದಲಾಗಿ ಸಾಕ್ಷಾತ್ ಶಿವನ ದೇಗುಲದಲ್ಲಿ ಶಿವಲಿಂಗದ ಮುಂದೆ ಒಂದು ವೀಳ್ಯದೆಲೆ ಮೇಲೆ 9 ಲವಂಗಗಳನ್ನ ಇಟ್ಬಿಟ್ಟು ಬಂದರೆ ನಿಮಗಿರೋ ಎಲ್ಲ ದಾರಿದ್ರ್ಯ ದೂರ ಆಗಿ ಅದೃಷ್ಟದ ದಿನಗಳನ್ನ ನೋಡ್ಬೋದು. ಜಾತಕ ದೋಷ, ನವಗ್ರಹ ದೋಷ ಎಲ್ಲನೂ ದೂರ ಆಗಿ ಆರ್ಥಿಕ ಏಳಿಗೆನ ಕಾಣ್ಬೋದು. ಅಮಾವಾಸ್ಯೆ ಹುಣ್ಣಿಮೆ ದಿನ ರಾತ್ರಿ ಸಮಯ ಯಾರಿಗೂ ಹೇಳ್ದೆ ಕರ್ಪೂರ ಸಹಾಯದಿಂದ ಮನೆಯಲ್ಲಿ ಲವಂಗನ ಸುಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ದೇವ್ರ ಕೃಪೆ ಹಾಗೂ ಪಾಸಿಟಿವ್ ಎನರ್ಜಿ ಕೂಡ ಮನೆಗೆ ಪ್ರಾಪ್ತಿಯಾಗುತ್ತೆ. ಮನೆಯವ್ರಿಗೆಲ್ಲನೂ ಅದೃಷ್ಟ ಯಶಸ್ಸು ಅನ್ನೋದು ಸಿಗುತ್ತೆ. ಹಾಗೆಯೇ ಒಂದು ಗಾಜಿನ ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ತುಂಬಿಸಿ ಆ ಉಪ್ಪಿನ ಮೇಲೆ 7 ಲವಂಗಗಳನ್ನ ಇಡಬೇಕು. ನಂತರ ಆ ಗಾಜಿನ ಪಾತ್ರೆಯನ್ನು ಕೈನಲ್ಲಿ ಹಿಡಿದು ಮನೆಯಲ್ಲಿರೋಂಥ ಎಲ್ಲ ಒಂದು ರೂಮ್ಗಳೇನಿರುತ್ತೆ ಎಲ್ಲ ಕಡೆ ಓಡಾಡಿ, ಯಾರು ಓಡಾಡದೇ ಇರೋಂಥ ಜಾಗದಲ್ಲಿ ಅಥವಾ ಮನೆ ಬೀರುನ ಕೆಳಗಡೆ ಗಾಜಿನ ಒಂದು ಬಟ್ಲಲ್ಲಿ ಇಡಬೇಕು. ಸೊ ಈ ಪರಿಹಾರ ಮಾಡಿದ್ರೆ ಮನೆಗೆ ಹಣದ ಆಕರ್ಷಣೆ ಆಗುತ್ತೆ. ಹಾಗೆ ಮನೆಯಲ್ಲಿನ ನೆಗೆಟಿವ್ ಎನರ್ಜಿ ಕೂಡ ದೂರ ಹೋಗುತ್ತೆ. ಹಾಗೆಯೇ ಶನಿವಾರ ದಿನ ಒಂದು ಕೆಂಪು ದಾರಕ್ಕೆ 2 ಲವಂಗನ ಕಟ್ಟಿ ಬಲಗೈಗೆ ಕಟ್ಕೊಳ್ಬೇಕು. ಭಾನುವಾರ ಮಧ್ಯಾಹ್ನ ಆ ದಾರನ ಬಿಚ್ಚಿ ಬೆಂಕಿಯಲ್ಲಿ ಲವಂಗ ಸಮೇತ ಸುಡಬೇಕು. ಸುಡೋವಾಗ ಶತ್ರುಗಳ ಹೆಸರುಗಳನ್ನ ಹೇಳಬೇಕು. ಹೀಗೆ ಮಾಡಿದರೆ ಶತ್ರು ಬಾಧೆ ದೂರ ಆಗುತ್ತೆ. ಶತ್ರುಗಳು ನಿಮ್ಮ ಮಾತನ್ನು ಕೇಳೋದಕ್ಕೆ ಶುರು ಮಾಡ್ತಾರೆ. ಹಾಗೆಯೇ ದೇವಾಲಯಗಳಲ್ಲಿ ಎಲ್ಲಾದರೂ ಅನ್ನದಾನ ನಡೀತಾ ಇದೆ ಅಂತ ನಿಮಗೇನಾದ್ರು ಗೊತ್ತಾದರೆ ಅನ್ನದಾನಕ್ಕೂ ಮುಂಚೆ ನಿಮ್ಮ ಶಕ್ತಿ ಅನುಸಾರ ಕಲ್ಲುಪ್ಪು ಅಥವಾ ಲವಂಗನ ನೀಡಿ ಕೊಟ್ಬಿಟ್ಟು ಬಂದರೆ ಇದರಿಂದ ನಿಮಗೆ ಬರಬೇಕಾದ ಆಸ್ತಿಗಳು, ಬರಬೇಕಾದ ದೊಡ್ಡ ಮೊತ್ತದ ದುಡ್ಡು ಶೀಘ್ರವಾಗಿ ನಿಮಗೆ ಕೈ ಸೇರುತ್ತೆ. ಈ ದಾನದಿಂದ ನಿಮಗಿರೋಂಥ ದಾರಿದ್ರ್ಯ ದೂರ ಆಗಿ ಉತ್ತಮ ದಿನಗಳು ಆರಂಭ ಆಗುತ್ತೆ. ಹಾಗೆಯೇ 5 ಲವಂಗ, 5 ಗೋಮತಿ ಚಕ್ರ, 5 ಕವಡೆಗಳು, ಒಂದು ನಾಣ್ಯ ಡಬ್ಬಿ ಜೊತೆಗೆ ಒಂದು ನಾಣ್ಯ ಒಂದು ಡಬ್ಬಿ ಜೊತೆಗೆ ದುಡ್ಡು ಹಾಕಿ ಇಡೋವಂಥ ಜಾಗದಲ್ಲಿ ವ್ಯಾಪಾರ ಮಾಡೋಂಥ ಗಲ್ಲಾಪಟ್ಟಿಗೆಯಲ್ಲಿ ಇಟ್ಕೊಂಡ್ರೆ ಹಣದ ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ. ದೇವರ ಒಂದು ಕೃಪೆ ಸಿಕ್ಕಿ ನಮಗೆ ಹಣದ ಲಾಭ ದಿನಾನೂ ನೋಡ್ಬೋದು.
ಸೊ ಯಾವುದಾದ್ರೂ ಒಂದು ರೂಪದಲ್ಲಿ ಹಣ ಬರ್ತಾನೆ ಇರುತ್ತೆ. ಹಾಗೆಯೇ 16 ಲವಂಗನ ಕರ್ಪೂರ ಸಹಾಯದೊಂದಿಗೆ ಸುಟ್ಟ ನಂತರ ಬರುವಂಥ ಬೂದಿಯನ್ನು ಹಣೆಗೆ ಇಟ್ಕೊಂಡ್ರೆ ನಿಮ್ಮ ಬಳಿ ಹಣ ಪಡೆದ ವ್ಯಕ್ತಿ ಕೂಡ ಏನನ್ನು ಹೇಳದೆ ನಿಮ್ಮ ಹಣ ಏನು ತೊಗೊಂಡಿರ್ತಾರಲ್ಲ ಅದು ವಾಪಸ್ ತಂದು ಕೊಡ್ತಾರೆ. ಕೊಟ್ಟ ಹಣ ಮತ್ತು ನಮಗೆ ವಾಪಸ್ ಬರುತ್ತೆ. ಸೊ ಲವಂಗದಿಂದ ಮಾಡೋಂಥ ಈ ಒಂದು ಶಕ್ತಿಶಾಲಿ ಪರಿಹಾರಗಳು ನಮಗೆ ಆದಷ್ಟು ಬೇಗ ಸಾಲದ ಸುಳಿಯಿಂದ ಹೊರಗಡೆ ಬರೋದಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಎಲ್ಲ ಪರಿಹಾರಗಳನ್ನ ಮಾಡ್ಕೊತಾ ಇದ್ದರೆ ಒಂದಿನಕ್ಕೆ ಒಂದಿನಕ್ಕೆ ಆರ್ಥಿಕ ಏಳಿಗೆನ ನಾವು ಕಾಣ್ಬೋದು. ಹಾಗೆಯೇ ಈ ಎಲ್ಲ ಪರಿಹಾರಗಳನ್ನ ಏನು ಹೇಳಿದ್ದೆ, ಸೊ ಅದನ್ನು ನೀವು ಮಾಡ್ತಾಯಿದ್ರೆ ಒಂದಿನಕ್ಕೆ ಒಂದಿನಕ್ಕೆ ನಮಗಿರೋಂಥ ಕಷ್ಟಗಳು ಕೂಡ ಎಲ್ಲನೂ ದೂರ ಆಗುತ್ತೆ. ಸೊ ಲವಂಗಕ್ಕೆ ಅಷ್ಟೊಂದು ಪವರ್ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ರಾತ್ರಿ ಹೊತ್ತು ಏನಾದರೂ ನೀವು ಈ ಒಂದು ಪರಿಹಾರಗಳನ್ನ ಮಾಡ್ತೀರಾ ಅಂತಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಲಾಸ್ಟಲ್ಲಿ ಅಡುಗೆ ಮನೆಯಲ್ಲಿ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಬೇಗನೆ ನಮಗೆ ರಿಸಲ್ಟ್ ಅನ್ನೋದು ಕೂಡ ಸಿಗುತ್ತೆ. ಹಾಗಾಗಿ ಯಾರಿಗೆಲ್ಲ ಕಷ್ಟಗಳಿದೆ ಜೀವನದಲ್ಲಿ, ಹಣಕಾಸಿನ ತೊಂದರೆ ಇದೆ, ಅವರೆಲ್ಲರೂ ಈ ಒಂದು ಪರಿಹಾರನ ಮಾಡ್ಕೋಬೋದು. ಸಿಂಪಲ್ ಟ್ರಿಕ್ಸು, ಯಾವುದೇ ಥರ ನಾವು ಇದಕ್ಕೆ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿರೋಂಥ ಮೆಥಡನ್ನೇ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ. Till then take care, bye bye. ಮತ್ತೆ ಸಿಗ್ತೀನಿ.